ಎಸ್, ಓಂ ಶಿವಂ ಸಿನಿಮಾದ ಹೀರೋ ಭಾರ್ಗವ್ ಕೃಷ್ಣ ಅವ್ರು ನನ್ನ ಜೊತೆ ಇದ್ದಾರೆ. ಭರವಸೆ ಮೂಡಿಸಿದಂಥ ನಟ ಅಂತಲೇ ಹೇಳ್ಬೋದು. ಸ್ಯಾಂಡಲ್ವುಡ್ಗೆ ಸಿಕ್ಕಂತಹ ಮತ್ತೊಂದು ಅದ್ಭುತ ಕಲಾವಿದ ಅಂತಲೂ ಹೇಳ್ಬೋದು. ಸೆಪ್ಟೆಂಬರ್ 5ಕ್ಕೆ ಓಂ ಶಿವಂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗ ಹೀರೋ ಭಾರ್ಗವ್ ಕೃಷ್ಣ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಅಪ್ಪನೇ ದುಡ್ಡು ಹಾಕಿ ಮಗನಿಗೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಹೇಳಿ ಓಂ ಶಿವಂ ಅನ್ನೋ ಒಂದು ಅದ್ಭುತ ಸಿನಿಮಾವನ್ನು ಇಂಡಸ್ಟ್ರಿಗೆ ಕೊಡ್ತಾ ಇದ್ದಾರೆ. ಸೊ ಅಪ್ಪನ ಬಗ್ಗೆ ಫಸ್ಟ್ ಹೇಳ್ಬಿಡಿ.
ಮ್ಯಾಮ್, ನಾನು ಫಸ್ಟು ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆಗ ಅಡ್ವರ್ಟೈಸ್ಮೆಂಟಲ್ಲಿ ಆ್ಯಕ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಬೇಕಾದ್ರೆ ಅಪ್ಪ ಏನು ಮಾಡಿದ್ರು, ಇಲ್ಲ ಹೈದ್ರಾಬಾದ್ಗೆಲ್ಲ ಕಳಿಸಲ್ಲ ನಿನ್ನ, ಹಂಗೆ ಹಿಂಗೆ ಅಂದರು. ಸರಿ ಆಯ್ತು, ಇಲ್ಲೇ ಒಂದು ಶಾರ್ಟ್ ಮೂವಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಾಗ್ತಾ ಬಂತ ಶಾರ್ಟ್ ಮೂವಿ ಪ್ಲ್ಯಾನ್ ಮಾಡ್ತಾ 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 ಓಂ ಶಿವಂ ಉಟ್ಕೊಂಡಿದ್ದು.
ಓಕೆ, ಪ್ರೊಡ್ಯೂಸ್ ಅಪ್ಪನೇ ಮಾಡ್ತೀನಿ ಅಂತ ಹೇಳಿದ್ರ?
ಮಾಡ್ತೀನಿ ಅಂದರು.
ಓಕೆ.
ಸರ್ ಡೈರೆಕ್ಟರ್ ಬಂದರು, ಮನೆ ಕೂತಿದ್ರು. ಸರ್ ನಿಮ್ಗೇನು ಬೇಕೋ ನನ್ನ ಕಡೆಯಿಂದ ಫಿನಾನ್ಷಿಯಲಿ ಬಿಟ್ಬಿಡಿ, ಅವನ ಪ್ರೊಡ್ಯೂಸರ್ ಮಗ ಅಂದ್ಕೊಂಡು ಸಿನಿಮಾ ಮಾಡಿಬಿಡಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಒಂದು ಟ್ರ್ಯಾಕಿಗೆ ಬಂದಮೇಲೆ ಸಿನಿಮಾ ಮಾಡಿ ಅಂತ.
ಓಕೆ, ಯಾಕೆ ಬಣ್ಣ ಅಂದರೆ ಅಷ್ಟು ಇಷ್ಟ? I think ಇದೆಲ್ಲ ಈ ಥರ ಬಣ್ಣದ ಲೋಕದ ಎಂಟ್ರಿ ಅಂತ ಬಂದಾಗ ಅದು ಬಾಲ್ಯದಿಂದಲೇ ಕನಸಿರುತ್ತೆ, ಇಲ್ಲ ನಾನು ಬರಬೇಕು, ನಾನು ಟಿವಿಲಿ ನೋಡಿ ಕಾಣಿಸ್ಬೇಕು. ನಿಮಗೆ ಹೇಗೆ ಆ ಆಸೆ ಉಟ್ಕೊಳ್ತು ಅಂತ ಹೇಳಿ?
ಮ್ಯಾಮ್, ಯೂಶ್ವಲಿ ನಾನು ಸಿನಿಮಾಸ್ ನೋಡಬೇಕಾದ್ರೆ ಇತ್ತು ಆಸೆ, ಚಿಕ್ಕ ವಯಸ್ಸಿಂದ ಇತ್ತು ಆಸೆ ಒಂದು ಆ್ಯಕ್ಟ್ ಮಾಡಬೇಕು ಮಾಡಬೇಕು ಅಂತ. ಬಟ್ ಒಂದು ಧೈರ್ಯ ಸಾಕಾಗ್ತಾ ಇರಲಿಲ್ಲ ನನಗೆ. ಸೊ ಹಂಗಾಗ್ಬೇಕಾದ್ರೆ ಮನೇಲಿ ಒಂದು ಸರಿ ಮಾತಾಡಿದೆ, ಈ ಥರ ಅಡ್ವರ್ಟೈಸ್ಮೆಂಟಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅದು ಇದು ಅಂತ. ಇದೆಲ್ಲದಕ್ಕಿಂತ ದೊಡ್ಡದೇನೆಂದರೆ ಅಪ್ಪಂದು ಒಂದು ಕನಸಿತ್ತು, ಒಂದು ಸಿನಿಮಾ ಮಾಡಲೇಬೇಕು, ನಾನು ಮಾಡೋಕ್ಕಾಗಿಲ್ಲ ನನ್ನ ಮಗನಿಗಾದರೂ ಒಂದು ಮಾಡಲೇಬೇಕಂತ. ಅದು ಅವ್ರು ನನಗೆ ಹೇಳಿಲ್ಲ, ನಾನು ಆ್ಯಕ್ಟ್ ಮಾಡ್ಬೇಕು ಇಷ್ಟ ಇದೆ ಅಂತ ಮನೇಲಿ ಹೇಳಿರಲಿಲ್ಲ. ಅದೆರಡು ಒಂದು ಪಾಯಿಂಟಲ್ಲಿ ಯಾವಾಗ ರಿವೀಲ್ ಆಯಿತು ಅವಾಗ ಓಂ ಶಿವಂ ಸ್ಟಾರ್ಟ್ ಆಯಿತು.
ಓಕೆ, ಸಾಂಗ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಒಳ್ಳೆ ವ್ಯೂಸ್ ಆಗಿದೆ, ಕಮೆಂಟ್ಗಳನ್ನ ಗಮನಿಸ್ತಾ ಇದೆ, ಅದ್ಭುತವಾದ ಕಮೆಂಟ್ಗಳನ್ನ ಜನ ಮಾಡಿದ್ದಾರೆ. ಆ ಖುಷಿಯನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ, ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ ಹೇಳಿ?
ಮ್ಯಾಮ್, ಫಸ್ಟ್ ಸಾಂಗ್ ಇಷ್ಟೆಲ್ಲ ಚೆನ್ನಾಗಾಗುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ನಾನು ಎಫರ್ಟ್ಸ್ ಏನಿದೆ, ನಾನಾಗಲಿ ಡೈರೆಕ್ಟರ್, ಪ್ರೊಡ್ಯೂಸರ್, ಹೀರೋಯಿನ್ ಏನು ಎಫರ್ಟ್ ಹಾಕಬೇಕು, ಇದಕ್ಕೆ ಯಾವ ಥರ ಪ್ರಮೋಷನ್ ಮಾಡಬೇಕು ಅದು ಮಾತಾಡ್ಕೊಂಡಿದ್ವಿ, ಮಾಡಿದ್ವಿ. ಬಟ್ ಈ ಥರ ಇಷ್ಟು ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿಲ್ಲ. ಫಸ್ಟ್ ಸಾಂಗ್ ಇಷ್ಟು ಚೆನ್ನಾಗಾಗಿದೆ ಅಂತ ತುಂಬ ಖುಷಿ ಇದೆ. ಈ ಸಾಂಗೇ ಇಷ್ಟು ಚೆನ್ನಾಗಿ ಮುಟ್ಸಿದೀವಿ ಅಂದರೆ ಆಬ್ವಿಯಸ್ಲಿ ಸಿನಿಮಾನು ಜನಕ್ಕೆ ತಲುಪಿಸ್ತೀವಿ ಅಂತ ಒಂದು ನಂಬಿಕೆ ಇದೆ.
ಹೀರೋ ಹೇಳಬೇಕು ನಮಗೆ ಈ ಸಿನಿಮಾದಲ್ಲಿ ಅಂಥದ್ದೇನು, ಡೈರೆಕ್ಟರ್ ಹೇಳಿದ್ದಾರೆ, ಹೀರೋಯಿನ್ ಹೇಳಿದ್ದಾರೆ, ಬಟ್ ಹೀರೋ ಹೇಳಬೇಕು ಅಂಥದ್ದೇನಿದೆ ಈ ಸಿನಿಮಾದಲ್ಲಿ. ನಾವೆಲ್ಲ ಆಡಿಯನ್ಸ್ ಈಗ ನಮ್ಮ ಮೊಬೈಲ್ ಒಂದು ಬೆರಳಲ್ಲೇ ನಾವೆಲ್ಲನೂ ನೋಡ್ಬೋದು, ಒಂದು ಎಂಟರ್ಟೈನ್ಮೆಂಟ್ ನಮ್ಗೆ ಆ ರೀತಿ ಸಿಗುತ್ತೆ. ಈ ಸಿನಿಮಾನ ನಾನು ಬಂದು ಥಿಯೇಟ್ರಲ್ಲೇ ಕೂತ್ಕೊಂಡು 2.5 ಗಂಟೆಗಳ ಕಾಲ ನೋಡಿದ್ರೆ ನಾನು ಎಷ್ಟು ಖುಷಿಯಲ್ಲಿ ಹೊರಡೋಗ್ತೀನಿ ಅಂತ.
ಮ್ಯಾಮ್, ಫಸ್ಟ್ 4 ಸಾಂಗ್ ಏನಿದೆ ಅದು ತುಂಬ ಎಂಜಾಯ್ ಮಾಡ್ತೀರಾ ನೀವಾಗಲಿ, ಫ್ಯಾಮಿಲಿ ಆಡಿಯನ್ಸ್ ಆಗಲಿ, ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ ತುಂಬ ಎಂಜಾಯ್ ಮಾಡ್ತೀರಾ. ಅದಾಗಿ ಕಂಟೆಂಟ್ ಬಗ್ಗೆ ಮಾತಾಡೋದಾದರೆ ನನ್ನದೇ ಒಂದು 3-4 3 ಶೇಡ್ಸ್ ಹೋಗುತ್ತೆ ಮ್ಯಾಮ್. ಕಾಲೇಜ್ ಲೈಫ್ದಾಗಲಿ, ಕೆಲ್ಸಕ್ಕೆ ಹೋಗೋದಾಗಲಿ ಒಂದು 3-4 ಶೇಡ್ಸ್ ಹೋಗುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ನಂದೇ ಅಲ್ಲ, ಎಲ್ಲ ಪಾತ್ರನೂ ಅಷ್ಟೇ, ಸುಧಿ ಸರ್ದಾಗಿರ್ಬೋದು, ಹೀರೋಯಿನ್ದಾಗಿರ್ಬೋದು, ಯಶ್ ಶೆಟ್ಟಿ ಸರ್, ಎಲ್ಲರದ್ದು ಮಲ್ಟಿಪಲ್ ಕ್ಯಾರೆಕ್ಟರ್ಸ್ ಇದೆ. ಸೊ ಸಿನಿಮಾ ಖಂಡಿತ ಎಂಜಾಯ್ ಮಾಡ್ತೀರಾ ಎಲ್ಲರೂ.
ಓಕೆ, ಇಂಡಸ್ಟ್ರಿ ಯಾರು ನಿಮಗೆ ಸ್ಫೂರ್ತಿ?
ಮ್ಯಾಮ್, ಅಪ್ಪು ಸರ್. ಯಾಕಂದರೆ ಫಸ್ಟ್ ನಾನು ಸಿನಿಮಾ ನೋಡಿದ್ದು PVRಗೆ ಹೋಗಿ, ನಾನು ಚಿಕ್ಕ ವಯಸ್ಸಲ್ಲಿ, ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಆಬ್ವಿಯಸ್ಲಿ ಹೋಗಿರ್ತೀವಿ, ಅದನ್ನು ಮರ್ತಿರ್ತೀವಿ. ಒಂದು ಸಿನಿಮಾ ಎಂಜಾಯ್ ಮಾಡಿದಾದರೆ ಅಪ್ಪು ಸರ್ ಸಿನಿಮಾ.
ಅವಾಗಿಂದ ಸ್ಟಾರ್ಟ್ ಆಗ್ತಾ ಬಂತು.
ಒಳ್ಳೆ ಮೆಮೊರಿ ಹೇಳಿ ಶೂಟಿಂಗ್ ಟೈಮಲ್ಲಿ ಏನಾದ್ರು ಒಂದು ಒಳ್ಳೆ ಮೆಮೊರಿ ಆಗಿದ್ದಿದ್ರೆ.
ಮೆಮೊರಿ ಮ್ಯಾಮ್, ಈ ಶೂಟಿಂಗ್ ಎಲ್ಲ ಮಾಡಿ ಒಂದು ಫ್ಯಾಮಿಲಿ ಥರ ಮಾಡಿದ್ವಿ. ಯಾಕಂದರೆ ಎಲ್ಲರೂ ತುಂಬ ದೊಡ್ಡ ಆರ್ಟಿಸ್ಟೇ, ನೀವು ನೋಡ್ಬೋದು ಸಿನಿಮಾಲಿ.
ಹ್ಮ್ ಹ್ಮ್
ಇನ್ಕ್ಲೂಡಿಂಗ್ ಹೀರೋಯಿನ್ ಕೂಡ ಸಿನಿಮಾ ಮಾಡಿದ್ದಾರೆ, ಡೈರೆಕ್ಟ್ರು ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ.
ಹ್ಮ್ ಹ್ಮ್
ಹೊಸ್ಪ ಅಂದರೆ ನಾನು ಒಬ್ಬನೇ. ಸೊ ನನ್ನ ಕರೆಕ್ಷನ್ಸ್ ಏನಿದೆ, ಹೀರೋಯಿನ್ ಆಗಿರ್ಬೋದು, ಲಕ್ಷ್ಮಿ ಮ್ಯಾಮ್, ಸುಧಿ ಸರ್, ನೋಡಪ್ಪ ಇದು ಹಿಂಗೆ ಮಾಡಬಾರ್ದು, ಇದು ಈ ಥರ ಬರಬೇಕು ಅಂತ ಒಂದು ಗೈಡೆನ್ಸ್. ಆಬ್ವಿಯಸ್ಲಿ ಶೂಟಿಂಗ್ ಬಿಫೋರ್ ಹೋಗಿರ್ತೀವಿ, ಕೊಟ್ಟಿರ್ತಾರೆ ಡೈರೆಕ್ಟರ್ ಎಲ್ಲ ಟ್ರೈನಪ್ ಮಾಡಿರ್ತಾರೆ. ಬಟ್ ಸಣ್ಣ ಪುಟ್ಟ ತಪ್ಪುಗಳಾಗುತ್ತಲ್ವ, ಇದು ಈ ಥರ ಆಗಬೇಕು.
ಹ್ಮ್
ಸುಧಿ ಸರ್ ಯಾವಾಗ ಒಂದು ಮಾತು ಹೇಳ್ತಿದ್ರು, ಮಗು ಥರ ಎಷ್ಟಿರ್ತೀಯೋ ನೀನು ಅಷ್ಟು ಚೆನ್ನಾಗಿ ನಿಂಗೆಲ್ಲ ಕಲಿಸ್ತಾರೆ ಅಂತ.
ಹ್ಮ್. Super super. Camera face ಮಾಡಿದಾಗ ಹೆಂಗಿತ್ತು ಅನುಭವ? ಡೈಲಾಗ್ಗಳು ಹೇಳಿದಾಗ ಯಾವ್ದಾದ್ರು ಡೈಲಾಗ್ ಹೇಳ್ಬೋದಾ?
ಮ್ಯಾಮ್ ಫಸ್ಟು ಡೈಲಾಗ್ ಅಂದರೆ ಫಸ್ಟ್ ಕ್ಯಾಮ್ರಾ ಇಟ್ಟು ಡೈರೆಕ್ಟ್ರು ಮಂಡ್ಯಲ್ಲಿ ಶೂಟಿಂಗ್, ಕ್ರೌಡ್ ತುಂಬ ಇತ್ತು.
ಹ್ಮ್
ಆ ಟೈಮಲ್ಲಿ ಒಂದು 3-4 ಟೇಕ್ ಬಂದೆ. I was ಗೊತ್ತಲ್ವಾ, ಕ್ಯಾಮ್ರಾ ಫಿಯರ್ ಇರುತ್ತೆ.
ಹ್ಮ್
ಅವಾಗ ಡೈರೆಕ್ಟ್ರು ಬಂದರು, ಪ್ರೊಡ್ಯೂಸರ್ ಡೈರೆಕ್ಟ್ರು ಇಬ್ಬರು ಬಂದರು. ಇಲ್ಲಿರೋರೆಲ್ಲ ಕುರಿಗಳು, ನೀನೊಬ್ಬನೇ ಇಲ್ಲಿ ಹುಲಿ, ನೀನೇನು ಮಾಡ್ತೀಯೋ ಅದೇ ನಿಂದು ಸ್ಟಾರ್ ನಿನಗೆ, ನೀನೇನು ಮಾಡ್ತೀಯೋ ಅದೇ ಇಲ್ಲಿ ಎಲ್ಲರೂ ಒಪ್ಕೋತಾರೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ನೀನು ಅದನ್ನು ಅನ್ಕೊಂಡು ಮಾಡು. ಅದಾದಮೇಲೆ ನನಗೆ ಸ್ವಲ್ಪ, ಯಾಕಂದರೆ ಅಷ್ಟು ಜನದ ಮುಂದೆ ಮಾಡಾದ್ಮೇಲೆ ಈಗ ನಾನು ಬೇರೆ ಕಡೆ ಹೋದ್ಮೇಲೆ ಮಾಡಲೇಬೋದಲ್ವಾ.
ಹೌದು, ಡೈಲಾಗ್ ಹೇಳ್ಬೋದು ಯಾವ್ದಾದ್ರು ಒಂದು?
ಹ್ಞೂ ಮ್ಯಾಮ್, ನಂದು ಹೀರೋಯಿಂದು ಕಾಂಬಿನೇಷನ್ ಒಂದು ಡೈಲಾಗ್ ಇದೆ, ಹೆಣ್ಣು ಮಣ್ಣು ಮಣ್ಣು ಇದು ಯಾವುದ್ರಿಂದನೂ ನಾನು ಹೋಗಲ್ಲ, ತಾನಾಗೆ ಬಂದರೆ ಯಾವುದು ಬಿಡಲ್ಲ.
ಹ್ಮ್ ಹ್ಮ್. ಅದನ್ನು ಕರೆಕ್ಟಾಗಿ ಹಾಗೆ ಹೇಳಿ ಡೈಲಾಗ್ ಸಿನಿಮಾದಲ್ಲಿ ಹೇಳ್ದಂಗೆ.
ಹೆಣ್ಣು ಮಣ್ಣು ಮಣ್ಣು ಇದು ಯಾವುದ್ರಿಂದನೂ ನಾನು ಹೋಗಲ್ಲ, ತಾನಾಗೆ ಬಂದರೆ ಯಾವತ್ತೂ ನಾನು ಬಿಡಲ್ಲ.
ಓಕೆ, ಸೂಪರ್. ಫೈನಲಿ ಸೆಪ್ಟೆಂಬರ್ 5ಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿ ಮತ್ತೊಮ್ಮೆ ಇಂಟರ್ವ್ಯೂ ಏನಾದ್ರು ಪ್ಲ್ಯಾನ್ ಮಾಡಿದ್ರೆ ಮಾಡೋಣ. ಹೇಳ್ಬಿಡಿ ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಎಲ್ಲರೂ ಬಂದು ದಯವಿಟ್ಟು ಥಿಯೇಟ್ರಿಗೆ September 5 Om Shivam cinema ನೋಡಿ, ಹೊಸಬ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you, thank you ma'am.
Yes, all the best ನಿಮಗೆ.